ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದುವೇ ಹಳೇಬೀಡು. ನಾವು ಹಳೇಬೀಡು ಭೇಟಿ ನೀಡಿದ ತಕ್ಷಣ ನಮ್ಗೆ ಈ ತರಹದ ಒಂದು ಸುಂದರವಾದ ಒಂದು ಉದ್ಯಾನವನ ಸಿಗುತ್ತೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಹಾಂ, ಸೊ ಬರ್ತಕ್ಕಂಥ ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ತೀವಿ, ದಯವಿಟ್ಟು ತಾವು ಇಲ್ಲಿ ಯಾವುದೇ ತರಹದ ತ್ಯಾಜ್ಯ ವಸ್ತುಗಳನ್ನು ಹಾಕಬೇಡಿ. ಯಾಕಂದರೆ ಎಷ್ಟು ಚೆನ್ನಾಗಿ ಶಿಸ್ತನ್ನು ಕಾಯ್ದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಹಳೇಬೀಡು ವೀಕ್ಷಣೆಯನ್ನು ಪಡೆಯೋಣ ಬನ್ನಿ. ಕಣ್ಣು ಮನ ಸೆಳೆಯುವ ಹಳೇಬೀಡು ದರ್ಶನ ಇದಾಗಿರ್ತದೆ. ಒಂದು ಸುಂದರವಾದ ಕಲಾಕೃತಿಯನ್ನು ಹೊಂದಿರತಕ್ಕಂಥ ಹಳೇಬೀಡು ದೇವಾಲಯ ಇದಾಗಿರ್ತದೆ.
ಇಷ್ಟೊಂದೆಲ್ಲ ಇದೆಯಲ್ಲ, ಆಗ್ಬಿಡೋಣ.
ಸುತ್ತಲೂ ವೀಕ್ಷಣೆಯನ್ನು ತೋರ್ಪಡಿಸ್ತಾ ಇದ್ದೀನಿ, ದಯವಿಟ್ಟು ಕಣ್ತುಂಬ್ಕೊಳ್ಳಿ. ಏಕೆಂದರೆ ಇದು ವಿಡಿಯೋ ಮಾಡ್ತೀವಿ ಅಂದ್ರೆ ಅರ್ಧ ಗಂಟೆ ಆಗೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಹಾಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ರಪ್ಪ. ಹಳೇಬೀಡು ಸುಂದರ ವಾಸ್ತುಶಿಲ್ಪಿಯನ್ನು ಹೊಂದಿರತಕ್ಕಂಥ ಇತಿಹಾಸ ಸುಪ್ರಸಿದ್ಧ ಸ್ಥಳವೇ ಈ ಒಂದು ಹಳೇಬೀಡು.
Vamana is brought Ghatikara to Trivikrama Rupa. One foot measure whole entire universe. Second foot measure is sky. The Brahma worshipping his foot, holy water, you know. Akasha goes to the Patala.
Santaleshwara Hoysaleshwara ದೇವಸ್ಥಾನ ಇದಾಗಿರ್ತದೆ. ಓಹೋ ಹೋ, ಇದು ಮಾತ್ರ ಭಯಾನಕರ ಕೆತ್ತನೆ.
ఉందా ఇంట్లో? ఇంట్లో ఉందా? మన ఇంట్లో ఇప్పుడు ఇంట్లో ఉందా? పోయినాక ఆడుతాడు ఉందా ఇత్నాలు అన్నీ?
ఇవన్నీ ఏమో స్టోరీలు చెప్తారు.
ఏం స్టోరీ లేదు.
ಅಂತ ತಲೆ ಕೆಲವೊಂದು ಕಲ್ಸಕ್ಕೆ ಒಂದ್ ಕಡೆ ಇಟ್ಕೊಂಡು.
ಒಂದ್ಸಲ ಇಟ್ಕೊಂಡ್ರೆ ಎತ್ತು ಆ ತರ ಬರುತ್ತೆ, ಆ ಥರದ್ದೆಲ್ಲ ಇರ್ತಾವೆ.
ಎಲ್ಲ ಇರುತ್ತೆ. ಇದೊಂದು ಎಲ್ಲ ಸ್ಟೋರಿ ಹೇಳ್ತಾರೆ, ಇದೆಲ್ಲ ಏನು ಯಾವಾಗದ್ದು. ಹ್ಮ್ ಇದೇನೆ ಇದೇನೆ
ನೋಡಿದ್ವಲ್ಲ.
కొంచెం ఫార్వర్డ్ చేయండి.
ಅದೇ ಅದೇ ಅದೇ.
అట్లు పెట్టు.
అట్లే నడుచుకొని రావాలంట. చూడాల చూడు ఎలిఫెంట్ ఎన్ని ఎలిఫెంట్స్ ఉన్నాయి చూడు.
ఎన్ని అవుతున్నాయి?
ఎలిఫెంట్ ఉన్నాయి చూడు. ఇది ఇది
ಇಲ್ಲಿ ಒಂದಷ್ಟು ಜನ ಪ್ರವಾಸಿಗರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಯಾಕೆಂದರೆ ವಾಸ್ತುಶಿಲ್ಪಿಗಳನ್ನು ಮುಟ್ಟಬೇಡಿ ಅಂತ ಆ ಪಾಟಿ ಬೋರ್ಡ್ ಹಾಕಿದ್ದಾರೆ, ಆದರೂ ಮುಟ್ತಾರೆ. ಒಂಥರ ಏನಂತಲೇ ಅರ್ಥ ಆಗಲ್ಲ. ಅವ್ರು ಕಷ್ಟಪಟ್ಟು ಕೆತ್ತಿದ್ರೆ ಗೊತ್ತಾಗೋದು. ಏನು ಮಾಡಿದ್ರಿ ನೋಡಿ ಹೇಗಿದೆ. ಹಾಂ, ಹಳೇಬೀಡು
ఆడ మొక్క కాలు ఉంది కదా, కాలు చిక్కుతుంది కదా, కాలు మొక్క ఆడ ఆడ కాలు మొక్క అంతే.
ಲಿಂಗುವಿನ ದರ್ಶನ. ಸದ್ಯ ನಮ್ಮ ಪುಣ್ಯಕ್ಕೆ ಇಲ್ಲಿ ಏನು ನೋಡಿ. ಸೊ ಇಲ್ಲೊಂದು ದೇವರಿದೆ, ಕಣ್ ತುಂಬ್ಕೊಳ್ಳಿ. ಒಬ್ಬೊಬ್ಬೊಬ್ಬೊಬ್ಬ ಇಲ್ಲಿ ನಮ್ಮ ಪುಣ್ಯಕ್ಕೆ ಒಂದು ವಿಚಾರ ಏನಪ್ಪ ಅಂತಂದರೆ ಬಿಸಿಲಿಲ್ಲ, ಅದು ಒಂದು ಬೆಸ್ಟು. ಬಿಸಿಲಿದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಏನು ಎಲ್ಲ ಕಲ್ಲೆಲ್ಲ ಕಾದು ಬಿಟ್ಟಿರ್ತವೆ.
ನೋಡಿ, ಇದು ವೈಶಾಳೇಶ್ವರ, ಅದು ಶಾಂತಳೇಶ್ವರ.
ಆಮೇಲೆ ನೀಟಾಗಿ ಬಂದು ವರ್ಕ್ ಮಾಡ್ತಾನೆ ನೋಡಿ ಚೆನ್ನಾಗಿ. ಈಗ ನಾವು ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವನು ವೈಯಕ್ತಿಕವಾಗಿ ಏನೇ ಇರೋ ಅವನು.
ವೈಶಾಳೇಶ್ವರ, ಶಾಂತಳೇಶ್ವರ.
ಯಾರ ಕೊಡ್ತಾರೋ ಅವನಿಗೆ ಹಂಗೆ ಅವನು ಎಲ್ಲ ಲೋಕಲಲ್ಲಿ ಒಳ್ಳೆ ನೇಮ್.